ಮಹಾಲಕ್ಷ್ಮಿ ಕೋ ಆಪ್ ಕ್ರೆಡಿಟ್ ಸೊಸೈಟಿಲಿ ಕಣಗಲ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಕಣಗಲ ಗ್ರಾಮದ ಶ್ರೀ ಕೋ ಕೋಆಪ್ ಕ್ರೆಡಿಟ್ ಸೊಸೈಟಿಲಿ ನ ತಿಪ್ಪನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಸೊಸೈಟಿಯ ಸಭಾಭವನದಲ್ಲಿ ಜರುಗಿತು ಸಭೆಯಲ್ಲಿ ಸುಮಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಘದ ಲಾಭ ನಾಲ್ಕು ಲಕ್ಷದ ಹತ್ತೊಂಬತ್ತು ಸಾವಿರದ ಇಪ್ಪತ್ತೆರಡು ರೂಪಾಯಿ ಠೇವಣಿಗಳು ಹನ್ನೆರಡು ಲಕ್ಷದ ಒಂಬತ್ತು ಲಕ್ಷದ ಮೂವತ್ತೆಂಟು ಸಾವಿರದ ತೊಂಬತ್ತ ನಾಲ್ಕು ರೂಪಾಯಿ ಸಾಲ ಏಳು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಪ್ಪತ್ತೊಂದು ಸಾವಿರ ಹೂಡಿಕೆಗಳು ನಾಲ್ಕು ಲಕ್ಷದ ಎಂಟು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಕಟ್ಟಡ ನಿಧಿ ನಲವತ್ತೊಂದು ಲಕ್ಷದ ಐವತ್ತೆಂಟು ಸಾವಿರದ ಒಂದು ನೂರ ಎಂಬತ್ತು ಹಾಗೂ ಸದಸ್ಯರು ಏಳುನೂರ ಒಂಬತ್ತು ಇದ್ದಾರೆಂದು ಹಾಗೂ ಅವರಿಗೆ ಹತ್ತು ರೂಪಾಯಿ ಡಿವಿಡೆಂಡ್ ನೀಡಲಾಗುವುದು ಎಂದು ಸಂಘದ ಮುಖ್ಯ ಅಧ್ಯಕ್ಷರು ಶ್ರೀ ರಾವಸಾಹೇಬ್ ಕಮತೆ ಇವರು ಮಾಹಿತಿಯನ್ನು ನೀಡಿದರು ಸಭೆಗೆ ಸೊಸೈಟಿಯ ಶ್ರೀ ಅಧ್ಯಕ್ಷರಾದ ರಾವಸಾಹೇಬ್ ತಾತೋಬಾ ಕಮತೆ ಉಪಾಧ್ಯಕ್ಷರಾದ ವೈಭವ ವಿಲಾಸ್ ಪಾಟೀಲ್ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಧೊಂಡಿಬಾ ದೇವಪ್ಪ ಪೂಜಾರಿ ಪ್ರದೀಪ್ ಆಲೂರಕರ್ ಬಾಬಾ ಸಾಹೇಬ್ ಪಾಟೀಲ್ ಬಾಳಪ್ಪ ಮಲ್ಲಪ್ಪ ಅಮಾತೆ ಸಹದೇವ ರಾಮನಾಯಕ್ ಬಾಬು ತುಕಾರಾಂ ಮಧ್ಯಾಳಕರ್ ಸುನಿಲಾ ಬಾಬು ಮಗದುಂ ಅಪ್ಪಾರಾಮು ಮಾಳಿ ರೇಖಾ ಅನ್ನಪ್ಪ ಮಗದುಂ ಬೇಬಿ ಶಂಕರ ಪರಿಟ ಶಾಲಿನಿ ಬಾಬುರಾವ್ ಹಿರೇಕುಡಿ ಸೆಕ್ರೆಟರಿ ಆದಂತಹ ಮೋಹನ ಎಸ್ ಪಾಟೀಲ್ ಹಾಜರಿದ್ದರು

ಪಾಟೀಲ್ ವಿನಂತಿ ಸಮಾಜಿ ಶ್ರೀ ಮಹಾಲಕ್ಷ್ಮಿ ಗ್ರಾಮದ ದೇವತೆಯಾದ ಮಹಾಲಕ್ಷ್ಮಿಗೆ ವಂದಿಸಿದ ಶ್ರೀ ಮಹಾಲಕ್ಷ್ಮಿ ಕೋಆ ಸೊಸೈಟಿ ಲಿಮಿಟೆಡ್ ಕನಗಲ ಮೂವತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಆಡಳಿತ ಮಂಡಳಿ ಬ್ಯಾಂಕಿನ ಠೇವುದಾರರು ಸಾಲಗಾರರು ಹಿತಚಿಂತಕರು ಹಾಗೂ ಮೆಂಬರ್ ಇಲ್ಲಿ ಕುಳಿತ ಎಲ್ಲ ಗಣ್ಯ ವ್ಯಕ್ತಿಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಧ್ಯಮದವರು ಎಲ್ಲರಿಗೆ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣ ಮಾನ್ಯವರ ದೀಪಜನ ಕೆಡುತ್ತಾ ಬದಲ್ ಯಾ ಮಹಾಲಕ್ಷ್ಮಿ आज जे माजी सैनिक तत्वाने आमच्या बँकेचे सभासद असतील किंवा कुणी आमच्या बँकेचे हितचिंतक असतील अशा सर्वांना जे देवाज्ञा झाले त्या आपण सर्वांनी एक मिनिट उभा राहून श्रद्धांजली पाहिजे आहे नमस्कार देवोत्मादीच्या नमस्कार स्वतः ताबडतोब आजोबा 30

एकशे सत्तावीस असून अहवालचा संस्थेला निवडणं पास चार लाख एकोणीस हजार सत्तावीस रुपये बँक पैसे इतका झाला असून त्याची विभागणी खालीलप्रमाणे रिझर्व्ह बँक म्हणजे एक दहा लाख पासष्ट हजार एक लाख सहा हजार पांच दोन रुपए रिजर्व डिविडेंड दा टे सत्तर एक से साठ रुपये सहकार शिक्षण फंड दो सहा हज़ार दोन से पंच रुपये डिविडंड पांच पंद्रह हजार चारशे रुपये नौकर मुन फ एक लाख अठारह हजार दो रुपये चार फंड पांच टेहरा हजार चारशे रुपये पुरी फंड टेस हजार आठशे रुपये इमारती ಆ ವ್ಯಕ್ತಿಗೆ ಮತ್ತು ಬ್ರಹ್ಮದೇವರಿಗೆ ಮತ್ತು ಜಗತ್ತಿ ಅಂತ ಪಾಂಡು ನಂಗೆ ಸೇರಿಸಿದ ಇವತ್ತಿನ ಈ ಮೊಮ್ಮದಿಯ ಸರ್ವ ನಮ್ಮ ಬ್ಯಾಂಕಿನ ಸದಸ್ಯರು ಹಾಗೂ ಹಿತ ಚಿಂತಕರು ಹಾಗೂ ದೇವೇದಾರರು ಪಿಗ್ವಿ ಹೋಲ್ಡರ್ ಮತ್ತು ನಮ್ಮ ಬ್ಯಾಂಕಿನ ಡೈರೆಕ್ಟರ್ ಬೋರ್ಡ್ ಮತ್ತು ಕರ್ಮಚಾರಿ ಹಾಗೂ ಇತರ ಚಿಂತಕರಿಗೆ ಎಲ್ಲ ನಾವು ಏಕವಾಗಿ ಹಾಗೂ ಡೈರೆಕ್ಟರ್ ಬೋರ್ಡ್ ಅವರಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ ಈ ವರ್ಷ ವರ್ಷದ ಸರ್ವಸಾಧಾರಣ ಸಭೆ ಇಲ್ಲಿಗೆ ನಮ್ಮ ಬ್ಯಾಂಕ್ ಬಂದು ಮುಟ್ಟಬೇಕಾಗಿದ್ರೆ ಬಹಳ ಕಷ್ಟದಿಂದ ದಿನ ಬಂದು ಮುಟ್ಟಿದೆ ಯಾಕಂದ್ರೆ ಈ ನಾವು ಬ್ಯಾಂಕ್ ಯಾವ ನಾವು ಪ್ರಾರಂಭ ಮಾಡಿದ್ವು ನಮ್ಗೆ ಮೂರು ಮೂರು ಬಂಡೋಳ ಅಂದ್ರೆ ಲಕ್ಷ ಮೂರುವರೆ ಲಕ್ಷ ಅಲ್ಲಿಂದ ನಂತರ ಕೆಲವೊಂದು ವರ್ಷ ಬ್ಯಾಂಕಿನ ಆಗ ಹೋಗಿ ಮಾಡ್ಬೇಕಾದ್ರೆ ಬಹಳ ಕಠಿಣ ಪರಿಸ್ಥಿತಿ ಬಂತು ನಮ್ಗೆ ಬ್ಯಾಂಕ್ ನಡೆಸಬೇಕಾದ್ರೆ ಬಹಳ ನಮ್ ಮಸ್ತ್ ಮೊಮ್ಮತ್ ಲಕ್ಷ ತನಕ ಸಾಲ ಕೊಟ್ಟಿದ್ರೆ ಯಾರ ಕಡೆ ಒಂದು ಚಾ ಒಂದ್ ಕಪ್ ನಮ್ ಡೈರೆಕ್ಟ್ ರಿಪೋರ್ಟ್ ಬಿಡಿಲ್ಲ ಅಥವಾ ನಮ್ ಕರ್ಮಚಾರಿ ಬಿಡಿಲ್ಲ ಮತ್ತೆ ನಮ್ ಕರ್ಮಚಾರಿ ಬ್ಯಾಂಕ್ ನೇ ಸ್ವಚ್ಛ ವ್ಯವಹಾರ ನಡೆಸಲ ಅವ್ರಿಗೆ ಒಂದು ಪಿಗ್ಮಿ ವ್ಯವಸ್ಥೆ ಮಾಡಿದ್ದೆವು ಪಿಗ್ಮಿ ವ್ಯವಸ್ಥೆ ಮಾಡಿದ್ರು ಇದ್ರಿಂದ ಆಗ ಏನಾಗಿತ್ತು ಮತ್ತೆ ಟರ್ನೋರ್ ಪದ್ಧತಿ ಅಂದ್ರೆ ಕರ್ನಾಟಕದಾಗ ಎಲ್ಲ ಟರ್ನೋರ್ ಪದ್ಧತಿ ಇಲ್ಲ ಆದ್ರೆ ಉದ್ಯೋಗ ಒಬ್ಬ ಒಂದೇ ಟರ್ನೋರ್ ಪದ್ಧತಿ ನಮಸ್ತೆ ನಮಸ್ತೆ ಅಮ್ಲ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಆರ್ ಬಿ ಬ್ಯಾಂಕ್ याच्या वतीनं मी पहिला आभारी आहे की मला एकदा तुम्ही वाव दिला आणि माझा जो विषय आहे तो वाय सी आणि फ्रॉड अवेअरनेस पण त्यापूर्वी मी तुम्हाला सांगतो की आपली जी आरबीएल बँक आहे ती आरबीएल बँक आमची म्हणजे रत्नाकर बँक लिमिटेड एकोणीसशे त्रेचाळीस साली ओपन झालेली आहे जवळपास साडेपाचशेच्या वरती ब्रँचेस आहेत आणि तुमची जी संस्था आहे त्या म्हणजे साधा तुम्ही जर का वडापाव घ्यायला गेला तर तुम्ही क्यू आर कोड न गुगल पे करा किंवा बँकिंग असेल तो मोबाईल मुलांना खेळायला देऊ नका आणि मानेसरांचा या ठिकाणी नंबर असा आहे नाईन थ्री फोर थ्री डबल फाईव्ह थ्री टू वन एट पुन्हा जर या बँकेसाठी माहिती घ्यायची असेल टू डबल फाईव्ह त्यांच्याशी संपर्क आपल्याला करून देतील धन्यवाद मानेसर तिसाव्या वार्षिक सभेच्या निमित्तानं या ठिकाणी आपण सर्वांनी आला आणि मुख्यतः म्हणजे आमच्या बँकेचे चेअरमन साहेब रावसाहेब दादा पाटील आणि व्हाईस चेअरमन या बँकेची एकही केस बाहेर झालेली झालेले आणि त्याप्रमाणे आणि हितचिंतक या सर्वांचं या ठिकाणी मी आभार मानतोय अशीच या बँकेमध्ये आपली श्रद्धा श्रद्धा असावी आणि यानंतर या बँकेनं आपल्या सर्वांसाठी अल्पभार मिळाले तेव्हा आपण त्या ठिकाणी बसायचं आपल्याला अल्पभार मिळेल सर्वांनी अल्पभार घ्यावा आणि असं